ಜಾತ್ಯತೀತತೆ ಅನ್ನುವುದು ಆ ಸಂಗ್ರಾಮ ಭೂಮಿಯಲ್ಲೇ ರಕ್ತ ಸಿಕ್ತ ಅಧ್ಯಾಯಗಳಲ್ಲಿ ಬೆಳೆದಂತಹ ಒಂದು ಮರ. ಈ ದೇಶದಲ್ಲಿ ಅದನ್ನು ಇಲ್ಲವಾಗಿಸಲು ಯಾರಿಗೂ ಸಾಧ್ಯವಿಲ್ಲ ಅನ್ನುವುದಾಗಿದೆ. ಈ ಮಣ್ಣಿಗೆ ಒಂದು ಶಕ್ತಿ ಇದೆ, ಆ ಶಕ್ತಿ ಮುಂದೆ ತೆಗೆದುಕೊಂಡು ಹೋಗುತ್ತದೆ. ಜಾತ್ಯತೀತತೆ ಅಲ್ಲದ ಯಾವುದೇ ಸಿದ್ಧಾಂತಕ್ಕೆ ಉರಿಗಾಲವಿಲ್ಲ ಅನ್ನುವುದನ್ನು ಕೂಡ ಈ ಘಟನೆಯಲ್ಲಿ ನಮಗೆ ಮನವರಿಕೆ ಮಾಡಲು ಸಾಧ್ಯ. ಹಿಂದೂಸ್ತಾನ ಅದ್ಭುತವಾದಂತಹ ನಾಗರಿಕತೆ, ಹಿಂದೂಸ್ತಾನ ಜ್ಞಾನ ಪರಂಪರೆಯ ಬೀಡು, ಹಿಂದೂಸ್ತಾನ ಬಹುರೂಪ ಸಂಸ್ಕೃತಿಯ ಬಂಧುತ್ವದ ಬಹುತ್ವದ ಭ್ರಾತೃತ್ವದ ನಾಡು. ಎಸ್ ವೈ ಎಸ್ ಅನ್ನುವಂತಹ ಈ ಒಂದು ಸುನ್ನಿ ಯುವಜನ ಸಂಘ ಇಂದಿನ ಸಂಜೆಯಲ್ಲಿ ಈ ದೇಶಕ್ಕೆ ಸಾರುವ ಅತ್ಯಂತ ಅಮೂಲ್ಯವಾದ ಸಂದೇಶ ಜಾತ್ಯತೀತತೆ ದೇಶದ ಧರ್ಮ ಅನ್ನುವ ಘೋಷಣೆಯಾಗಿದೆ. ಜಾತ್ಯತೀತತೆ ಅನ್ನೋದು ನಮ್ಮ ಈ ಕಾರ್ಯಕ್ರಮದ ಪ್ರಮೇಯವೂ ಆಗಿದೆ. ಹಾಗಿರುವಾಗ ಜಾತ್ಯತೀತತೆಯ ಬಗ್ಗೆ ಅರಿವು ಮೂಡಿಸುವುದು, ಜಾಗೃತಿ ಮೂಡಿಸುವುದು ನಮ್ಮೆಲ್ಲರ ಕರ್ತವ್ಯವೂ ಹೌದು. ಸಮಸ್ತ ಕೇರಳ ಜಮಿಯತುಲ್ ಉಲಮಾ ನಮಗೆ ತೋರಿಕೊಡುವಂತಹ ಅತ್ಯಂತ ಉದಾತ್ತವಾದಂತಹ ಮಾರ್ಗದರ್ಶನವೂ ಆಗಿದೆ. ಸಮಸ್ತ ಈ ದೇಶ ಸ್ವಾತಂತ್ರ್ಯಗೊಳ್ಳುವುದಕ್ಕಿಂತಲೂ ಮೊದಲು ಸ್ವಾತಂತ್ರ್ಯ ಪೂರ್ವದಲ್ಲಿ ಜಾತ್ಯತೀತತೆ ಅನ್ನುವಂತಹ ಆ ಒಂದು ಸುಂದರವಾದಂತಹ ಕಲ್ಪನೆಯನ್ನ ನಮ್ಮ ಮುಂದೆ ಇಟ್ಟಿದೆ. ಸಾವಿರದ ಒಂಬೈನೂರ ಮೂವತ್ತ ಆರರಲ್ಲಿ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಅದರ ಬೈಲೋ ಸಿದ್ಧಪಡಿಸಿದಾಗ and do the needful secular education ಅನ್ನುವ ಒಂದು ವಾಕ್ಯವನ್ನು ಅಲ್ಲಿ ಸೇರಿಸಿತು. ಅದು ಅದು ಸ್ವಾತಂತ್ರ್ಯ ಪೂರ್ವದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ನಲವತ್ತ ಎರಡನೆಯ ತಿದ್ದುಪಡಿಯೊಂದಿಗೆ ಈ ದೇಶ ಸೆಕ್ಯುಲರ್ ಅನ್ನುವಂತಹ ಪದವನ್ನು ಜಾರಿಗೆ ತಂದಿತ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕು ಮಾರ್ಚ್ ಹನ್ನೊಂದರಂದು ದೇಶದ ಪರಮೋಚ್ಚ supreme court S R Bommai ಮತ್ತು ಯೂನಿಯನ್ ಆಫ್ ಇಂಡಿಯಾ ಪ್ರಕರಣದಲ್ಲಿ ಈ ದೇಶ ಯಾವಾಗ ಗಣರಾಜ್ಯವಾಯಿತೋ ಅಂದಿನಿಂದ ಜಾತ್ಯತೀತವಾಗಿದೆ ಅಂತ ವಿಧಿ ತೀರ್ಮಾನವನ್ನ ಕೊಟ್ಟಿದೆ. ಇಲ್ಲಿ ನಾವು ಮನವರಿಕೆ ಮಾಡಬೇಕಾದಂತಹ ಒಂದು ಸಂಗತಿ ಏನೆಂದರೆ, ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಅನ್ನುವಂತಹ ಆ ಭವ್ಯವಾದಂತಹ ಆ ಒಂದು ಸಭೆ ಸ್ವಾತಂತ್ರ್ಯ ಪೂರ್ವದಲ್ಲೇ ಜಾತ್ಯತೀತತೆ ಅನ್ನುವ ಆ ಸಿದ್ಧಾಂತವನ್ನ, ಆ ಕಲ್ಪನೆಯನ್ನ, ಆ ಸಂಕಲ್ಪವನ್ನ ಈ ಜಗತ್ತಿನ ಮುಂದೆ, ಈ ದೇಶದ ಮುಂದೆ ಸಾರಿ ಹೇಳಿದ್ದಾರೆ. ಸಮಸ್ತ ಕೇರಳ ಜಮಿಯತುಲ್ ಉಲಮಾದ ಉಲಮಾಗಳು ಈ ಜಗತ್ತಿಗೆ ಸಾರಿದಂತಹ ದೇಶ ಪ್ರೇಮದ ಪ್ರೇಮದ ದೇಶಭಕ್ತಿಯ ರಾಷ್ಟ್ರ ಪ್ರಜ್ಞೆಯ ಆ ಮೂಲವನ್ನೇ ಅವರು ನಮ್ಮ ಮುಂದಿಟ್ಟಿದ್ದರು. ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಕಲಿಸುವಂತಹ ಮದ್ರಸಗಳಲ್ಲಿ ಯಾವಾಗ ನಾವು ನಮ್ಮ ಮಕ್ಕಳಿಗೆ ನಮಾಜನ್ನು ಕಲಿಸುತ್ತೇವೆಯೋ ಅದೇ ಸಂದರ್ಭದಲ್ಲಿ, ಅದೇ ಪ್ರಾಯದಲ್ಲಿ ಹುಬ್ಬುಲ್ ವತನಿ ಮಿನಲ್ ಈಮಾನ್, ಈ ದೇಶವನ್ನ ಪ್ರೀತಿಸುವುದು ನಮ್ಮ ಈಮಾನಿನ ನಂಬಿಕೆಯ ಭಾಗವೆಂದು ಮಕ್ಕಳಿಗೆ ಕಲಿಸಲಾಗ್ತಾ ಇದೆ. ಮಾತ್ರವಲ್ಲ, ಪ್ರತಿ ವರ್ಷ S K S S F ಪ್ರಜಾಪ್ರಭುತ್ವ ದಿನದಂದು ಮಾನವ ಸರಪಳಿ ಅನ್ನುವ ಭವ್ಯವಾದಂತಹ ಕಾರ್ಯಕ್ರಮ ಹಮ್ಮಿಕೊಂಡು ಇಡೀ ಜಿಲ್ಲಾವಾರು ಕೇಂದ್ರಗಳಲ್ಲಿ ದೇಶದಾದ್ಯಂತ ಒಂದು ಆಂದೋಲನದ ರೀತಿಯಲ್ಲಿ ರಾಷ್ಟ್ರ ರಕ್ಷಣೆಯ ಸಂಕಲ್ಪವನ್ನು ಮಾಡುವುದು. ಇಂದಿನ ಬೆಳಗ್ಗಿನ ಆ ಒಂದು ಸಮಯದಲ್ಲಿ ಹನ್ನೆರಡು ಲಕ್ಷಕ್ಕಿಂತಲೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ರಾಷ್ಟ್ರ ರಕ್ಷಣೆಯ ಆ ಪ್ರತಿಜ್ಞೆಯನ್ನು ಬೋಧಿಸಿದ ಒಂದು ಸಂಘಟನೆ ಸಮಸ್ತ ಕೇರಳ ಜಮಿಯತುಲ್ ಉಲಮಾ. ಮಹನೀಯರೇ, ಅಬ್ಸರ್ವರ್ ರಿಸರ್ಚ್ ಫೌಂಡೇಶನ್ ಅನ್ನುವಂತಹ ಫೌಂಡೇಶನ್ ಒಂದು ಸಮೀಕ್ಷೆಯನ್ನು ನಡೆಸಿ ಈ ದೇಶದಲ್ಲಿ ಉಗ್ರವಾದ ಎಷ್ಟರ ಮಟ್ಟಿಗೆ ಇದೆ ಅಂತ ಸಮೀಕ್ಷೆ ನಡೆಸಿದಾಗ ಜಾಗತಿಕ ಮಟ್ಟದಲ್ಲಿ ಎಲ್ಲಾ ದೇಶಕ್ಕಿಂತಲೂ ಕಮ್ಮಿ ಪ್ರಭಾವ ಬೀರಿದೆ ಬೀರಿದೆ ಉಗ್ರವಾದಕ್ಕೆ ಅಂತ ಅದು ಕಂಡುಕೊಂಡಾಗ ಅದರ ಕಾರಣ ಏನು ಅಂತ ಕೇಳಿದಾಗ ಸಮೀಕ್ಷೆ ಹೇಳಿದ್ದು, ಈ ದೇಶದ ಉಲಮಾಗಳು ಸಮರ್ಪಕವಾಗಿ ರಾಷ್ಟ್ರಭಕ್ತಿಯ ಬಗ್ಗೆ ಜನಜಾಗೃತಿಯನ್ನ ಮೂಡಿಸುತ್ತಾರೆ ಅನ್ನುವುದಾಗಿತ್ತು. ಅದು ಮಾತ್ರ ಅಲ್ಲ, ಉಲಮಾಗಳ ರಾಷ್ಟ್ರಭಕ್ತಿಯ ಆ ಒಂದು ಪ್ರಬೋಧನೆ ದೇಶದಾದ್ಯಂತ ನಡೆದಿತ್ತು ಅನ್ನುವುದಂತೂ ನಾವು ಇತಿಹಾಸದ ಪುಟಗಳಿಂದ ಮನವರಿಕೆ ಮಾಡ್ತಾ ಇದ್ದೇವೆ. ಸ್ವಾತಂತ್ರ್ಯದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಕಹಳೆ ಮೊಳಗಿದ್ದು ಅದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ. ಆದರೆ ಸಾವಿರದ ಎಂಟುನೂರ ಐವತ್ತ ಒಂದರಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಲು ಕರೆ ಕೊಟ್ಟದ್ದು ಶಾ ವಲಿಯುಲ್ಲಾಹಿ ದೆಹಲವಿ. ಈ ದೇಶ ದಾರುಲ್ ಹರ್ಬ್ ಅನ್ನುವ ಆ ಘೋಷೆಯನ್ನು ಮೊಳಗಿಸಿದ್ದು ಅವರ ಮಗನಾದ ಅಜೀಜುದ್ದ ದೆಹಲವಿ. ಮಾತ್ರವಲ್ಲ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ದೊಡ್ಡ ಪ್ರಾತಿನಿಧ್ಯವನ್ನ ಗುರುತಿಸಿದ ಮೌಲವಿ ಅಹಮದುಲ್ಲಾ ಖಾನ್ ಇತಿಹಾಸ ಪುಟಗಳಲ್ಲಿ ಅದು ನಾವು ಸ್ಮರಿಸುತ್ತೇವೆ. ಇಡೀ ದೇಶದ ಎಲ್ಲಾ ಮದ್ರಸಗಳನ್ನು ಬ್ರಿಟಿಷರ ವಿರುದ್ಧ ಹೋರಾಡುವ ಕೇಂದ್ರಗಳನ್ನಾಗಿ ಮಾಡಿದ್ದು ಕೂಡ ಈ ದೇಶದ ಉಲಮಾಗಳು ಅನ್ನುವುದನ್ನು ಇತಿಹಾಸ ಪುಟಗಳಲ್ಲಿ ನಮಗೆ ಕಾಣಲು ಸಾಧ್ಯ. ಸ್ವಾತಂತ್ರ್ಯ ಮೊದಲ ಸಂಗ್ರಾಮದಲ್ಲಿ ಉಲಮಾಗಳು ಎಷ್ಟು ಮಂದಿ ಬಲಿಯಾಗಿದ್ದಾರೆ ಅಂದ್ರೆ forty one years in India ಅನ್ನುವ ಆ ಪುಸ್ತಕದಲ್ಲಿ ಹಡ್ಸನ್, ಮೇಜರ್ ಹಡ್ಸನ್ ಬರೀತಾರೆ, ಚಾಂದಿನಿ ಚೌಕಿನಿಂದ ಖೈಬರ್ ತನಕ ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಉಲಮಾಗಳನ್ನು ಮರಗಳಲ್ಲಿ ನೇಣು ಹಾಕಿ ಬಲಿ ತೆಗೆಯಲಾಗಿತ್ತು ಅಂತ ಚರಿತ್ರೆಯಲ್ಲಿ ಮೇಜರ್ ಹಡ್ಸನ್ ವಿವರಿಸುತ್ತಾರೆ. ಮಾತ್ರವಲ್ಲ, ಇದು ಉತ್ತರ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಚಿತ್ರಣವಾದರೆ, ಇನ್ನು ನಮ್ಮ ದಕ್ಷಿಣ ಕೇಂದ್ರದಲ್ಲಿ ಪೋರ್ಚುಗೀಸರಿಂದ ಹಿಡಿದು ಬ್ರಿಟಿಷರ ತನಕ ಹೋರಾಡುವುದಕ್ಕಾಗಿ ಕರೆಯನ್ನ ಕೊಟ್ಟಂತಹ ಮಹನೀಯರಾದ ಉಲಮಾ ನೇತಾರರನ್ನು ನಾವು ನೋಡುತ್ತೇವೆ. ಒಂದನೆಯ ಮಖದೂಮ್ ತಹ್ರೀರು ಅಹ್ಲಿಲ್ ಈಮಾನ್, ಸತ್ಯವಿಶ್ವಾಸಿಗಳು ಪೋರ್ಚುಗೀಸರ ವಿರುದ್ಧ ಹೋರಾಡಬೇಕೆಂಬ ಸಂದೇಶವನ್ನು ನೀಡಿದರೆ, ಮಖದೂಮ್ ಎರಡನೆಯವರು ತುಹಫತುಲ್ ಮುಜಾಹಿದೀನ್, ಯೋಧರಿಗೆ ಒಂದು ಕೊಡುಗೆ ಅನ್ನುವ ಆ ಪುಸ್ತಕವನ್ನ ರಚಿಸಿದರು. ಖಾಲಿ ಮುಹಮ್ಮದ್ ಫತುಹುಲ್ ಮುಬೀನ್ ಅನ್ನುವ ಗ್ರಂಥ ರಚಿಸಿದರೆ, ಸೈಯದ್ ಮಂಬರ ಮಲವಿ ತಗಲ್ರವರು ಸೈಫುಲ್ ಬತಾರ್ ಅನ್ನುವಂತಹ ಅತ್ಯಂತ ಸಮಗ್ರವಾದಂತಹ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವುದರ ದಿಕ್ಕು ದಿಸೆಯನ್ನು ತೋರುವಂತಹ ಗ್ರಂಥವನ್ನ ರಚಿಸಿದರು. ಸಾಹಿತ್ಯಗಳ ಮೂಲಕ ಉಲಮಾಗಳು ಈ ಮಣ್ಣಿನಲ್ಲಿ ಈ ಮಣ್ಣಿಗಾಗಿ ಹೋರಾಡುವ ಒಂದೊಂದು ದಿಕ್ಕನ್ನು ತೋರಿಸಿದಂತಹ ಸ್ಪಷ್ಟವಾದ, ನಿಖರವಾದ, ಪ್ರಖರವಾದ ದಾಖಲೆಗಳು ಇತಿಹಾಸದಲ್ಲಿ ಇದೆ ಅನ್ನುವುದಾಗಿದೆ. ಇನ್ನು ಈ ಜಾತ್ಯತೀತತೆ ವೇದ ಕಾಲದಿಂದಲೂ ಇದೆ ಅಂತ ಕಳೆದ ಕೆಲವು ವರ್ಷಗಳಲ್ಲಿ ಹಿಜಾಬ್ ಅನ್ನುವಂತಹ ಒಂದು ಪ್ರಕರಣ ನಡೆದಾಗ, ಒಂದು ವಿವಾದ ನಡೆದಾಗ, ಹೈಕೋರ್ಟ್ನಲ್ಲಿ ವಾದ ಮಾಡುವಾಗ ಅಲ್ಲಿ ಅರುಣ್ ರಾವ್ ಅನ್ನುವ ವಕೀಲರು ವಾದ ಮಾಡಿದ್ದು, ಜಾತ್ಯತೀತತೆ ಅನ್ನುವುದು ಅದು ಋಗ್ವೇದ ಕಾಲದಿಂದಲೇ ಇದೆ, ವೇದ ಕಾಲದಲ್ಲೇ ಇದೆ ಅನ್ನುವುದಾಗಿದೆ. ಈ ರಾಷ್ಟ್ರದ ಮೇಧಾವಿ ಅರವಿಂದ ಅವರು ಹೇಳೋದು, from Rigveda until today diversity has been followed in India. ಈ ಭಾರತದಲ್ಲಿ ಜಾತ್ಯತೀತತೆ, ವೈವಿಧ್ಯಮಯ ವೈವಿಧ್ಯಮಯವಾದಂತಹ ಪರಂಪರೆ ವೇದ ಕಾಲದಲ್ಲೇ, ಋಗ್ವೇದದಿಂದಲೇ ಇದೆ ಅಂತ ಆನೋ ಭದ್ರಾಹ ಕೃತಮಯಂತು ವಿಶ್ವತಃ ಅನ್ನುವ ಆ ಶ್ಲೋಕವನ್ನು ಉಲ್ಲೇಖಿಸುತ್ತಾರೆ. ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ ಚಿಕಾಗೋ ಭಾಷಣದಲ್ಲಿ ತ್ರೈ ಸಾಂಖ್ಯ ಯೋಗ ಪಶುಪತಿ ಮತ್ತು ವೈಷ್ಣವ ಮಿತಿ ಅನ್ನುವ ಆ ಶ್ಲೋಕವನ್ನು ಉಚ್ಚಾರ ಮಾಡಿ ಸ್ವಾಮಿ ವಿವೇಕಾನಂದರು ಕೂಡ ಜಾತ್ಯತೀತತೆ ಈ ದೇಶದ ಪವಿತ್ರವಾದ ಸಿದ್ಧಾಂತ ಅನ್ನುವುದನ್ನು ಪ್ರತಿಪಾದನೆ ಮಾಡಿದರು. ಆದರೆ ಜಾತ್ಯತೀತತೆ ತಪ್ಪು ಕಲ್ಪನೆಗೆ ಒಳಗಾಗಿಲ್ಲ ಅಂತ ನಾವು ಹೇಳೋದಿಲ್ಲ. ಪಾಶ್ಚಾತ್ಯರು ಧರ್ಮದೊಂದಿಗೆ ರಾಜಕೀಯವನ್ನು ಬೆರೆಸುವುದನ್ನು ಅಪಹಾಸ್ಯ ಮಾಡ್ತಾರೆ. ಮತ್ತೆ ಕೆಲವರು ಈ ಸಂಸ್ಕೃತಿ, ಈ ದೇಶದ ಸಂಸ್ಕೃತಿ ಬೇರೆನೆ, ಜಾತ್ಯತೀತತೆ ಅಂದ್ರೆ ಅದು ಬಿಟ್ಟು ಜಾತ್ಯತೀತತೆ ಅನ್ನುವಂತಹ ಸಂದೇಶವನ್ನು ನೀಡ್ತಾರೆ. ಸಂಕುಚಿತವಾದ ಜಾತ್ಯತೀತತೆಯನ್ನು ನಾವು ನೋಡುತ್ತೇವೆ. ಅಲ್ಲಿ ಒಂದೇ ಸಂಸ್ಕೃತಿಗೆ, ಒಂದೇ ಪರಂಪರೆಗೆ ಬೆಲೆ ಇರುವುದು ಹೊರತು ಬೇರೆ ಯಾವುದಕ್ಕೂ ಇಲ್ಲ. ಆದರೆ ನಾವು ಕಾಣುವ, ನಾವು ಪ್ರಚಾರ ಪಡಿಸುವ, ನಮ್ಮ ವೇದಿಕೆಗಳಲ್ಲಿ ನಾವು ಸಾರುವ, ನಮ್ಮ ಬದುಕಿನ ಭಾಗವಾಗಿ ನಾವು ಕಂಡುಕೊಂಡಂತಹ ಒಂದು ಜಾತ್ಯತೀತತೆ ಇದೆ. ಅದು ಯಾವುದು ಅಂದ್ರೆ ವೈವಿಧ್ಯಮಯವಾದಂತಹ ಪರಂಪರೆಯನ್ನ, ಸಂಸ್ಕೃತಿಯನ್ನ ಒಪ್ಪಿಕೊಂಡು ಬಹು ಜನಾಂಗದ ಈ ಬಹುತ್ವದ, ಭ್ರಾತೃತ್ವದ ಅನನ್ಯವಾದ, ಅನರ್ಘ್ಯವಾದಂತಹ ಆ ಒಂದು ಸಂಸ್ಕೃತಿ, ಅದನ್ನ ಬಲಪಡಿಸುವುದಾಗಿದೆ. ಎಲ್ಲರನ್ನೂ ಈ ಭಾರತಾಂಬೆಯು ತನ್ನ ಹೃದಯವನ್ನು ತೆರೆದು ಎಲ್ಲರನ್ನೂ ಸೇರಿಸಿಕೊಳ್ಳುವ, ಎಲ್ಲರನ್ನೂ ಒಳಗೊಳ್ಳುವಂತಹ ಆ ಪರಂಪರೆಯ ಜಾತ್ಯತೀತತೆ ಇದೆಯಲ್ಲ, ನಮ್ಮ ಸಂವಿಧಾನ ನಮಗೆ ಕೊಟ್ಟಂತಹ the Constitution of India has been pursuance of the solemn resolution of the people of India to constitute India into a sovereign, socialist, secular, democratic republic. ಸಾರ್ವಭೌಮ, ಸಮತಾವಾದ, ಜಾತ್ಯತೀತ, ಪ್ರಜಾಪ್ರಭುತ್ವ ಗಣರಾಜ್ಯ, ಈ ಐದು ಅಂಶಗಳೊಂದಿಗೆ ಈ ದೇಶ ಬೆಳಗಿದೆ ಅನ್ನೋದು ನಮ್ಮ ಸಂವಿಧಾನ ಕೊಟ್ಟದ್ದಾಗಿದೆ. ಅದನ್ನ ನಾವು ಎತ್ತಿ ಹಿಡಿಯುತ್ತೇವೆ, ಅದಕ್ಕಾಗಿ ನಾವು ಹೋರಾಡುತ್ತೇವೆ, ಅದಕ್ಕಾಗಿ ನಾವು ಜಾಗೃತಿಯನ್ನ ಮೂಡಿಸುತ್ತೇವೆ ಅನ್ನುವುದಾಗಿದೆ ಈ ಪ್ರಮೇಯದಲ್ಲಿ ನಮಗೆ ಹೇಳಲಿಕ್ಕಿರುವುದು. ಭಾರತ ಬೆಳಗಿರುವುದು ಜಾತ್ಯತೀತತೆಯಿಂದ. ಭಾರತ ಇಲ್ಲಿ ಎಲ್ಲ ಅರಾಜಕತೆಯಿಂದ ಹೊರಬಂದದ್ದು ಜಾತ್ಯತೀತತೆಯಿಂದ, ಆರ್ಥಿಕವಾಗಿ ಪ್ರಬಲವಾಗಿದ್ದು ಜಾತ್ಯತೀತತೆಯಿಂದ. ನಾಲ್ನೂರ ಐವತ್ತ ನಾಲ್ಕು ಸಂಸ್ಥಾನಗಳಿರುವ ಈ ದೇಶವನ್ನು ಐನೂರಕ್ಕಿಂತಲೂ ಹೆಚ್ಚು ಬಾವುಟಗಳನ್ನ ಹಿಡಿದು ಪ್ರತಿಯೊಂದು ಸಂಸ್ಥಾನದಲ್ಲಿ ಬೇರೆ ಬೇರೆ ರಾಜರುಗಳು ಅವರ ಆಡಳಿತವನ್ನು ನಡೆಸುತ್ತ ಈ ದೇಶವನ್ನು ಒಂದೇ ಒಂದು ಬಾವುಟದಡಿ, ಅದೇ ತಿರಂಗ, ಅದೇ ತ್ರಿವರ್ಣ ಧ್ವಜ, ಕೇಸರಿ ಬಿಳಿ ಹಸಿರು ಅನ್ನುವ ಈ ಧ್ವಜದಡಿಯಲ್ಲಿ ನಾಲ್ಕು ನೂರ ಐವತ್ತು ಪರಿಚ್ಛೇದದ ಸಂವಿಧಾನ ಮೂಲಕ, ಒಂದೇ ಸಂವಿಧಾನ ಮೂಲಕ ಈ ದೇಶವನ್ನು ಕಟ್ಟಿ ಹಾಕಿದರೆ ಅದಾಗಿದೆ ನಮ್ಮ ಜಾತ್ಯತೀತತೆ. ಅದರಲ್ಲಿ ನಾವು ಬಲವಾಗಿ ನಿಲ್ಲಬೇಕಾಗಿದೆ. ಅದುವೇ ಈ ಭಾರತದ ಭವಿಷ್ಯ. ಮಾತ್ರವಲ್ಲ, ಇನ್ನು ಹೀಗಿದ್ದರೂ ಕೂಡ ಕೆಲವೊಂದು ಆತಂಕ, ಗೊಂದಲ ಇಲ್ಲದೇ ಇಲ್ಲ. ಕಾರಣ ಚ್ಯುತಿ ತರುವಂತಹ ಅದು ತಲಾಕ್ ಸಮಸ್ಯೆ ಆಗಿರಬಹುದು, ವಕ್ಫ್ ಟ್ರಿಬ್ಯುನಲ್ ವಿವಾದ ಆಗಿರಬಹುದು. ಅಂತಹ ವಿವಾದಗಳ ಮೂಲಕ ಜನರಲ್ಲಿ ಆತಂಕ ಮೂಡುತ್ತಿರುವಾಗ ಜಾತ್ಯತೀತತೆ ಪ್ರತಿಪಾದನೆ ಮಾಡುವಂತಹ ಆ ಎಲ್ಲರಿಗೂ ಸಮಾನ ಹಕ್ಕು ಅದನ್ನ ಸ್ಥಾಪಿಸುವುದಕ್ಕೋಸ್ಕರ, ಅದನ್ನ ಬಲಪಡಿಸುವುದಕ್ಕೋಸ್ಕರ ನಾವು ಸದಾ ಸಿದ್ಧರಿದ್ದೇವೆ ಅನ್ನುವುದನ್ನು ಕೂಡ ನಾವಿಲ್ಲಿ ಮನವರಿಕೆ ಮಾಡಬೇಕಾಗಿದೆ. ಮಹನೀಯರೇ, ಇಂತಹ ಜಾತ್ಯತೀತ ವ್ಯವಸ್ಥೆ ಇದು ರಾಜರುಗಳ ಕಾಲದಲ್ಲಿ ಇತ್ತು. ಬ್ರಿಟಿಷರ ವಿರುದ್ಧ ಹೋರಾಟ ಮಾತ್ರ ಅಲ್ಲ, ಇಲ್ಲಿ ಹೋರಾಟ ಆರಂಭವಾದದ್ದು ಸಾವಿರದ ಐನೂರ ಇಪ್ಪತ್ತ ಐದರಲ್ಲಿ ಪಂದಲಾಯಿನಿಯಲ್ಲಿ ಪೋರ್ಚುಗೀಸರ ವಿರುದ್ಧ ಕುഞ്ഞಾಲಿ ಮಲಕ್ಕಾರ ಕುಟುಂಬ ಹೋರಾಟ ಆರಂಭಿಸಿತು. ಅಂದಿನಿಂದ ಆರಂಭಗೊಂಡಿದೆ. ಆ ಆರಂಭದಲ್ಲಿ ಕುഞ്ഞಾಲಿ ಮಲಕ್ಕಾರ್ ಒಂದನೆಯವರು, ಎರಡನೆಯವರು, ಮೂರನೆಯವರು, ನಾಲ್ಕನೆಯ ಮೊಹಮ್ಮದ್ ಅಲಿ ಕುഞ്ഞಾಲಿ ಮಲಕ್ಕಾರ್ ಯಾರೊಂದಿಗೆ ಯಾರಿಗಾಗಿ ಯುದ್ಧ ಮಾಡಿದ್ದು? ಸಾಮೂದ್ರಿ ರಾಜರಿಗಾಗಿ. ಹಿಂದೂ ರಾಜರುಗಳೊಂದಿಗೆ ಸೇರಿ ಪೋರ್ಚುಗೀಸರ ವಿರುದ್ಧ ಎಂಬತ್ತು ವರ್ಷಗಳ ಕಾಲ ಯುದ್ಧ ಮಾಡಿದ ಕುഞ്ഞಾಲಿ ಮಲಕ್ಕಾರ್ ಇಂತಹ ಅವರ ನೇತೃತ್ವದಲ್ಲಿ ಇಲ್ಲಿ ಬಂದಂತಹ ಒಂದು ಹೋರಾಟ, ಸುಳ್ಯದಿಂದ ಬಂದ ಹೋರಾಟ ಸಾವಿರದ ಎಂಟುನೂರ ಮೂವತ್ತ ಏಳರಲ್ಲಿ ಅದು ನಡೆದಿದ್ದೇ. ಆದರೆ ಹದಿಮೂರು ದಿವಸಗಳ ಕಾಲ ಬಾವುಟಗುಡ್ಡೆ ಬಿಕರ್ನಗಟ್ಟೆ ಕೇಂದ್ರವಾಗಿಸಿ ಆ ಸಾಮ್ರಾಜ್ಯ ಹದಿಮೂರು ದಿವಸ ಬಾಳಿತು. ಅಲ್ಲಿಯೂ ಕೂಡ ಆ ಹೋರಾಟದಲ್ಲಿ ಲಕ್ಷ್ಮಪ್ಪ, ಬಂಗರಸ, ಮಂಜಪ್ಪ, ಪುಟ್ಟ ಬಸಪ್ಪ ಇವರೆಲ್ಲರೊಟ್ಟಿಗೆ ಸಾವಿರದ ನೂರ ಹದಿನೈದು ಮಂದಿ ಹೋರಾಟಗಾರರಲ್ಲಿ ಎಂಟು ಮಂದಿ ಬ್ಯಾರಿಗಳಿದ್ದರು. ಅವರು ಯಾರು ಅಂತ ಕೇಳಿದ್ರೆ ಬೈಕಂಪಾಡಿಯ ಇಸಾಕ್ ಬ್ಯಾರಿ, ಮಮ್ಮು ಬ್ಯಾರಿ, ಶೇಖ್ ಬ್ಯಾರಿ, ಸುಳ್ಯದ ಹುಸೈನ್ ಮೊಹಮ್ಮದ್, ಬಾವುಕುಟ್ಟಿ, ಕೊಟ್ಟತ್ ಕುಂಜಿ, ಬೇಕಲದ ಅಬ್ಬಾಸ್ ಬ್ಯಾರಿ. ಈ ಎಂಟು ಮಂದಿಯ ಹೆಸರು ಇತಿಹಾಸದ ಪುಟದಲ್ಲಿ ಇದೆ. ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕಿಂತಲೂ ಮೊದಲಾಗಿ ನಡೆದ ಒಂದು ಮಂಗಳೂರಿನ ಅಮರ ಸಂಗ್ರಾಮ ಅನ್ನುವ ಆ ಸಂಗ್ರಾಮವಾಗಿತ್ತು. ಅಲ್ಲಿಯೂ ಕೂಡ ಹಿಂದೂ ಮುಸಲ್ಮಾನರು ಜೊತೆ ಜೊತೆಯಾಗಿ ಒಟ್ಟೊಟ್ಟಿಗೆ ಇದ್ದರು ಅನ್ನುವುದಾಗಿದೆ. ಇನ್ನು ಮೊದಲನೆಯ ಸ್ವಾತಂತ್ರ್ಯ ಸಂಗ್ರಾಮ, ಮೊದಲನೆಯ ಸ್ವಾತಂತ್ರ್ಯ ಸಂಗ್ರಾಮ ಕೂಡ ಹಿಂದೂ ಮುಸಲ್ಮಾನರು ಜೊತೆಯಾಗಿದ್ದರು. ಝಾನ್ಸಿ ರಾಣಿ, ತಾತ್ಯಾ ಟೋಪೆ ಮುಂತಾದ ವೀರ ಯೋಧರು ಅವರು ದೆಹಲಿಯ ಸಿಂಹಾಸನದಲ್ಲಿ ಕೂರಿಸಿದ್ದು ಬಹದ್ದೂರ್ ಶಾ ಸಫರ್ನು ಆಗಿದ್ದರು. ಬಹದ್ದೂರ್ ಶಾ ಸಫರ್ನು ಅವರು ದೆಹಲಿಯ ಸಿಂಹಾಸನದಲ್ಲಿ ಕೂರಿಸಿ ಶಾಹೇ ಹಿಂದೂಸ್ತಾನ್ ಅನ್ನುವಂತಹ ಬಿರುದನ್ನು ಕೊಟ್ಟು ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡುವ ಆ ಒಂದು ರಣರಂಗಕ್ಕೆ ಅವರು ಇಳಿಯುತ್ತಾರೆ. ಆದ್ದರಿಂದ ಮಹನೀಯರೇ, ಇಲ್ಲಿ ನಮಗೆ ಮನವರಿಕೆ ಮಾಡಲು ಸಾಧ್ಯವಾಗುವುದು ಅದು ಮೊದಲನೆಯ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಆಗಿದ್ದರೂ ಕೂಡ ಈ ದೇಶಕ್ಕಾಗಿ ಹೋರಾಡುವ ಸಮಯದಲ್ಲಿ, ಹೋರಾಟದ ಬೀದಿಯಲ್ಲಿ, ರಣಾಂಗಣದಲ್ಲಿ ಜಾತ್ಯತೀತತೆ ಅಂದ್ರೆ ಹಿಂದೂ ಮುಸಲ್ಮಾನರು ಈ ದೇಶದ ಎಲ್ಲರೂ ಕೂಡ ಜೊತೆಯಾಗಿ ಒಂದಾಗಿ ನಿಂತಿದ್ದರು ಅನ್ನುವುದು ಸತ್ಯವಾಗಿರುವಂತಹ ನೈಜ ಘಟನೆಗಳಾಗಿವೆ ಅನ್ನೋದನ್ನು ಕೂಡ ನಾವಿಲ್ಲಿ ಮನವರಿಕೆ ಮಾಡಬೇಕಾಗಿದೆ. ಬಹದ್ದೂರ್ ಶಾ ಸಫರ್ ಅವರ ನೀರಿಗಾಗಿ ಹಾತೊರೆಯುವಾಗ ಅವರ ಮುಂದೆ ಮೂರು ಮಕ್ಕಳಾದ ಮಿರ್ಜಾ ಗುಲಾಂ, ಮಿರ್ಜಾ ಅಬೂಬಕರ್, ಮಿರ್ಜಾ ಖಿಲರ್ ಮೂರು ಮಕ್ಕಳ ರುಂಡವನ್ನು ಕತ್ತರಿಸಿ ಬಟ್ಟಲಿಟ್ಟು ರಕ್ತ ಸಿಕ್ತ ತಲೆಗಳನ್ನ ಕೊಟ್ಟಾಗ ಬಹದ್ದೂರ್ ಶಾ ಅವರು ಎದೆಗುಂದಲಿಲ್ಲ. ಬರ್ಮಾಕ್ಕೆ ಅವರನ್ನ ಗಡಿಪಾರು ಮಾಡಿದರು. ಅಲ್ಲಿಯೂ ಕೂಡ ಅವರು ಹೆದರಲಿಲ್ಲ, ಅವರು ಬೆದರಲಿಲ್ಲ. ಕಟ್ಟ ಕಡೆಗೆ ಕೊನೆಯುಸಿರೆಳೆಯುವಾಗ ಅವರಿಗೆ ಬೇಸರವಾಯಿತು. ಅವರು ಹೇಳುತ್ತಾ ಹೇಳ್ತಾರೆ, ಹೇ ಸಫರ್ ಬಹಾದೂರ್ ಕಿತ್ನಾ ಬದ್ ನಸೀಬ್ ಹೈ ತೋ, ಎಂತಹ ಒಂದು ದುರದೃಷ್ಟ, ಯಾವ ದೇಶಕ್ಕಾಗಿ ನೀನು ಹೋರಾಡಿದ್ದೀಯೋ, ಆದರೆ ಈ ದೇಶ ಬಿಟ್ಟು ಹೊರದೇಶದಲ್ಲಿ ಬರ್ಮಾದಲ್ಲಿ ಬಂದಿದ್ದೀಯಾ. ಮರೇ ತೋ ಮರೋ, ಸಾಯುವುದಾದರೆ ಸತ್ತು ಬಿಡು, ಜಿಯೇ ತೋ ಜಿಯೋ, ಬದುಕುವುದಾದರೆ ಬದುಕಿಕೋ, ಆದರೆ ಬೀಬಿ ಆಜಾದಿ ಬುನಾಯಿ ಬುನಾಯಿ ಹೈ. ಈ ದೇಶದಲ್ಲಿ ಖಂಡಿತ ಒಂದಲ್ಲ ಒಂದು ದಿನ ಸ್ವಾತಂತ್ರ್ಯ ಬಂದೇ ಬರುತ್ತೆ. ಇಲ್ಲಿ ನಾವು ಮನವರಿಕೆ ಮಾಡುವ ಸಂಗತಿ ಏನೆಂದರೆ, ಮೊದಲನೆಯ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿಯೂ ಕೂಡ ಎಲ್ಲರೂ ಜೊತೆಯಾಗಿ ಒಂದಾಗಿ ನಿಂತಿದ್ದರು, ಧರ್ಮಗಳ ಭೇದಗಳಿರಲಿಲ್ಲ. ಒಂದು ಧರ್ಮದವರು ಮಾತ್ರ ಸಂಗ್ರಾಮಕ್ಕಾಗಿ ಇಳಿದದ್ದಲ್ಲ, ಎಲ್ಲರೂ ಕೂಡ ಈ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದಾರೆ. ನೇತಾಜಿಯವರು ಜರ್ಮನಿಗೆ ಹೋದಾಗ ಅಲ್ಲಿ ಸೈನ್ಯವನ್ನು ಕಟ್ಟುತ್ತಾ ಇರುವಾಗ ಈ ದೇಶದ ಒಬ್ಬ ಹುಡುಗ ಅಲ್ಲಿ ಹೋಗಿದ್ದ. ಅವರು ಇಂಜಿನಿಯರ್ ಕೋರ್ಸ್ ಅನ್ನ ಅಲ್ಲಿ ಕಲಿತಾ ಇದ್ರು ಜರ್ಮನಿಯಲ್ಲಿ. ಅಲ್ಲಿ ನೇತಾಜಿಯೊಂದಿಗೆ ಹೋಗಿ ಅವರಿಗೆ ಹೇಳಿಕೊಟ್ಟ ಒಂದು ಮಂತ್ರ ಇದೆ. ನಾವು ಯಾವತ್ತೂ ಕೂಡ ನಮ್ಮ ಕಾರ್ಯಕ್ರಮಗಳನ್ನ ಕೊನೆಗೊಳಿಸುವಾಗ ಜೈ ಹಿಂದ್ ಜೈ ಹಿಂದ್ ಅಂತ ಹೇಳ್ತೀವಲ್ಲ, ಆ ಜೈ ಹಿಂದ್ ಹೇಳಿಕೊಟ್ಟದ್ದು ಅವರು ಯಾರು ಅಂತ ಕೇಳಿದರೆ ಅವರು ಒಬ್ಬರು ಮುಸಲ್ಮಾನ ಯುವಕ ಆಗಿದ್ದರು ಅನ್ನುವುದನ್ನು ಕೂಡ, ಆಬಿದ್ ಹಸನ್ ಸಫ್ರಾನಿ ಅನ್ನುವಂತಹ ಯುವಕ ಆಗಿದ್ದ ಅನ್ನುವುದನ್ನು ಕೂಡ ನಾವು ಮನವರಿಕೆ ಮಾಡಬೇಕು. ಇಂಕಿಲಾಬ್ ಜಿಂದಾಬಾದ್ ಅನ್ನುವಂತಹ ಆ ಅದ್ಭುತವಾದಂತಹ ಆ ಒಂದು ಸಂದೇಶವನ್ನ ಕೊಟ್ಟದ್ದು ಮೌಲಾನಾ ಹಜರತ್ ಮೊಹಾನಿ ಆಗಿದ್ದರು ಅನ್ನುವುದಾಗಿದೆ. ಹೀಗೆ ಸ್ವಾತಂತ್ರ್ಯದ ಸಂಗ್ರಾಮದ ಪ್ರತಿಯೊಂದು ಪುಟಗಳಲ್ಲಿಯೂ ಕೂಡ ಹಿಂದೂ ಮುಸ್ಲಿಂ ಅದರಂತೆ ಎಲ್ಲ ಪ್ರತಿ ಭಾರತೀಯರು ಕೂಡ ಒಂದಾಗಿ ಹೋರಾಡಿದ ಆ ಎಲ್ಲಾ ಘಟನೆಗಳು ಕೂಡ ನಮ್ಮ ಮುಂದೆ ಬರುತ್ತದೆ. ಆದ್ದರಿಂದ ಇಲ್ಲಿ ನಮಗೆ ಮನವರಿಕೆ ಮಾಡಲು ಸಾಧ್ಯವಾಗುವುದು ಜಾತ್ಯತೀತತೆ ಅನ್ನುವುದು ಆ ಸಂಗ್ರಾಮ ಭೂಮಿಯಲ್ಲೇ ರಕ್ತ ಸಿಕ್ತ ಅಧ್ಯಾಯಗಳಲ್ಲಿ ಬೆಳೆದಂತಹ ಒಂದು ಮರ ಈ ದೇಶದಲ್ಲಿ ಅದನ್ನು ಇಲ್ಲವಾಗಿಸಲು ಯಾರಿಗೂ ಸಾಧ್ಯವಿಲ್ಲ ಅನ್ನುವುದಾಗಿದೆ. ಈ ಮಣ್ಣಿಗೆ ಒಂದು ಶಕ್ತಿ ಇದೆ, ಆ ಶಕ್ತಿ ಮುಂದೆ ತೆಗೆದುಕೊಂಡು ಹೋಗುತ್ತದೆ. ಜಾತ್ಯತೀತತೆ ಅಲ್ಲದ ಯಾವುದೇ ಸಿದ್ಧಾಂತಕ್ಕೆ ಉರಿಗಾಲವಿಲ್ಲ ಅನ್ನುವುದನ್ನು ಕೂಡ ಈ ಘಟನೆಯಲ್ಲಿ ನಮಗೆ ಮನವರಿಕೆ ಮಾಡಲು ಸಾಧ್ಯ. ನೋಡಿ, ನೀವು ಗಾಂಧೀಜಿಯವರು ಹಾಡು ಹೇಳಿದರು, ರಘುಪತಿ ರಾಘವ ರಾಜಾರಾಮ ಪತಿತ ಪಾವನ ಸೀತಾರಾಮ್. ಪಕ್ಕದಲ್ಲಿರುವ ಅಲ್ಲಾಮಾ ಇಕ್ಬಾಲ್ ಹೇಳ್ತಾರೆ, ಲಬ್ಬಯ್ಯ ಆತಿ ಹೈ ದುವಾ ಬಂಕಿ ತಮನ್ನಾ ಮೇರಿ, ಜಿಂದಗಿ ಶಮ್ಅ ಕಿ ಸೂರತ್ ಹೈ ಖುದಾ ಯಾ ಮೇರಿ. ಗಾಂಧೀಜಿಯವರು ಒಂದು ಕಡೆಯಿಂದ ಎಲ್ಲರಿಗೂ ಸನ್ಮತಿ ಒಳಿತಾಗಲಿ ಅಂತ ಪ್ರಾರ್ಥನೆ ಮಾಡುವಾಗ, ಮತ್ತೊಂದು ಕಡೆಯಿಂದ ಇಕ್ಬಾಲ್, ಅಲ್ಲಾಮಾ ಇಕ್ಬಾಲ್ ನನ್ನ ಪ್ರಾರ್ಥನೆಯು ಹೃದಯದೊಳಗಿಂದ ತುಟಿಗಳ ಮೇಲೆ ಬರುವಾಗ ಈ ಭಾರತ ಬೃಂದಾವನವಾಗಲಿ, ವೈವಿಧ್ಯಮಯ ಭಾರತ ಬೃಂದಾವನವಾಗಲಿ ಅನ್ನುವ ಆ ಮಂತ್ರವನ್ನು ಜಪಿಸುತ್ತಾರೆ. ಆ ಹಾಡನ್ನು ಈ ಜಗತ್ತಿಗೆ ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರ ಅನ್ನುವ ಸಂದೇಶವನ್ನು ಕೊಟ್ಟಂತೆ ಈ ಜಗತ್ತಿನಲ್ಲಿ, ಈ ದೇಶದಲ್ಲಿ ಜಾತ್ಯತೀತತೆಯ ಅನನ್ಯವಾದಂತಹ ಆ ಧ್ವನಿಗಳು, ಆ ಅಮರ ಧ್ವನಿ ಅಮರವಾಗಲಿದೆ ಅನ್ನುವುದನ್ನು ಕೂಡ ನಾವು ಮನವರಿಕೆ ಮಾಡಬೇಕಾಗಿದೆ. ನನ್ನ ಮಾತನ್ನು ನಾನು ಕೊನೆಗೊಳಿಸುವಾಗ, ಇದು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮಾತ್ರ ಅಲ್ಲ, ಸ್ವಾತಂತ್ರ್ಯದ ನಂತರ ಕೂಡ ಬ್ರಿಗೇಡಿಯರ್ ಉಸ್ಮಾನ್ ರವರೊಂದಿಗೆ ಕೇಳಿದರು, ನಿಮಗೆ ನೀವು ಪಾಕಿಸ್ತಾನಕ್ಕೆ ಬನ್ನಿ. ಆವಾಗ ಅವರು ಹೇಳಿದ್ದು, ಯಾವುದೇ ಅಧಿಕಾರ ನನಗೆ ಬೇಡ, ನಾನು ಭಾರತದಲ್ಲಿ ಉಳಿಯುತ್ತೇನೆ, ಭಾರತ ನನ್ನ ಭೂಮಿ, ನನ್ನ ಪವಿತ್ರ ಭೂಮಿ ಅಂತ. ಅದೇ ರೀತಿ ಪಾಕಿನೊಂದಿಗೆ ಹೋರಾಡುವಾಗ ಬಾಂಬನ್ನ ಕೈಯಲ್ಲಿ ಹಿಡಿದು ಪಾಕಿನ ಟ್ಯಾಂಕರ್ ಮೇಲೆ ಹಾರಿದಂತಹ ಹಾವಿಲ್ದಾರ್ ಬ್ರಿಗೇಡಿಯರ್ ಅಬ್ದುಲ್ ಹಮೀದ್ ಈ ದೇಶಕ್ಕಾಗಿ ಪ್ರಾಣ ಕೊಟ್ಟ. ಅದೇ ರೀತಿ ಸಾವಿರದ ಒಂಬೈನೂರ ಅರವತ್ತ ಐದರಲ್ಲಿ ಚೀನಾ ವಿರುದ್ಧ ಹೋರಾಡುವಂತಹ ಸಂದರ್ಭದಲ್ಲಿ ಇಲ್ಲಿ ಏನು ಬರಿದಾದ ಈ ದೇಶ, ಸಂಪತ್ತು ಇರಲಿಲ್ಲ, ಸೈನ್ಯ ಇರಲಿಲ್ಲ. ಐದು ಸಾವಿರ ಕೆಜಿ ಬಂಗಾರವನ್ನು ಈ ದೇಶಕ್ಕಾಗಿ ಕೊಟ್ಟಂತಹ ಹೈದರಾಬಾದಿನ ನಿಜಾಮ ಮೀರ್ ಉಸ್ಮಾನ್ ಅಲಿ ಅನ್ನುವಂತಹ ವ್ಯಕ್ತಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ. ಅಂತಹ ಪವಿತ್ರವಾದಂತಹ ಒಂದು ವ್ಯವಸ್ಥೆ, ಜಾತ್ಯತೀತತೆಗಾಗಿ ಈ ಭಾರತಕ್ಕಾಗಿ ಮಿಡಿದಂತಹ ಹೃದಯಗಳು, ಇದೆಲ್ಲವೂ ಕೂಡ ನಮ್ಮ ಹಿಂದೆ ಇದೆ. ಆದ್ದರಿಂದಲೇ ನಮ್ಮ ಹಿನ್ನೆಲೆಗಳು, ನಮ್ಮ ಚರಿತ್ರೆಗಳು, ನಮ್ಮ ಇತಿಹಾಸಗಳು ಅದನ್ನು ಹೇಳುತ್ತಾ ಇದೆ. ಕಟ್ಟ ಕಡೆಗೆ ಒಂದನ್ನು ಕೂಡ ನಾನು ನೆನಪಿಸುತ್ತೇನೆ. ಮೈಸೂರು ಮೈಸೂರಿನ ಆಳಿದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು, ಅವರ ಆ ಅರಮನೆಯ ಪಕ್ಕದಲ್ಲಿ ಒಂದು ಮಂದಿರ, ಒಂದು ಮಸೀದಿಯನ್ನು ನಿರ್ಮಾಣ ಮಾಡಲಾಗುತ್ತೆ. ಆ ಮಸೀದಿಯ ಉದ್ಘಾಟನೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಬಂದು ಉದ್ಘಾಟನೆಯನ್ನ ಮಾಡುತ್ತಾರೆ. ಉದ್ಘಾಟನೆ ಮಾಡುವಾಗ ಅವರು ಒಂದು ಕುರ್ಆನಿನ ವಾಕ್ಯವನ್ನು ಹೇಳುತ್ತಾರೆ, ಉತ್ಲು ಮಾ ಊಹಿಯ ಇಲೈಕ ಮಿನಲ್ ಕಿತಾಬ್ ವಾಕಿಮಿಸ್ ಸ್ವಲಾ ಇನ್ ಸ್ವಲಾತ ತನ್ಹಾ ಅನಿಲ್ ಫಹ್ಶಾಯಿ ವಲ್ ಮುನ್ಕರ್. ಈ ಕುರ್ಆನಿನ ವಾಕ್ಯವನ್ನು ಹೇಳುತ್ತಾ ನಮಾಜ್ ಮಾಡಿ ನೀವು, ನಮಾಜ್ ಕೆಟ್ಟದನ್ನು ತಡೆಯುತ್ತದೆ ಅನ್ನುವ ಆ ವಾಕ್ಯವನ್ನು, ಕುರ್ಆನಿನ ಆ ಒಂದು ಸೂಕ್ತವನ್ನು ಹೇಳಿ ಮಸೀದಿಯನ್ನ ಉದ್ಘಾಟನೆ ಮಾಡಿದ್ದಾರೆ. ಇದಾಗಿದ್ದ ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು. ಇಂತಹ ಪವಿತ್ರವಾದ ಸಂಬಂಧಗಳು ಒಡಮೂಡಿದಂತಹ ಜಾತ್ಯತೀತತೆಯ ಬೇರುಗಳು, ನೆಲೆಗಳು, ಅದನ್ನು ನಾವು ಕಂಡುಕೊಳ್ಳಬೇಕಾಗಿದೆ. ಆದ್ದರಿಂದಲೇ ಹಿಂದುವಾಗಲಿ ಓಂ ಸಹನಾವವದು ಓ ಸಹನೌ ಭುವಕ್ತು ಸಹ ವೀರ್ಯಂ ಕರವಾವಹಿ ಮಾ ವಿದ್ವಿಷಾವಹಿ. ದ್ವೇಷ ಬೇಡ ಅಂತ ಪ್ರಾರ್ಥನೆ ಇರುವಾಗ ಇರ್ಹಮು ಮನ್ ಫಿಲ್ ಅರ್ದ್ ಯರ್ಹಮುಕುಂ ಮನ್ ಫಿಸ್ ಸಮಾ ಅನ್ನುವಂತಹ ಪವಿತ್ರ ಪ್ರವಾದಿಯ ಸಂದೇಶ, ಎಲ್ಲರಿಗೂ ಕರುಣೆ ತೋರಿ ಅನ್ನುವಾಗ ಲಾ ಯನ್ಹಾಕುಮುಲ್ಲಾಹ್ ಅನಿಲ್ಲದೀನ ಲಂ ಯುಕಾತಿಲೂಕುಂ ಫಿದ್ದೀನ್ ವಲಂ ಯುಖ್ರಿಜೂಕುಂ ಮಿನ್ ದಿಯಾರಿಕುಂ ಅನ್ ತಬರ್ರೂಹುಂ ವ ತುಕ್ಸಿತು ಇಲೈಹಿಂ ಇನ್ನಲ್ಲಾಹ ಯುಹಿಬ್ಬುಲ್ ಮುಕ್ಸಿತೀನ್. ನ್ಯಾಯ ಪಾಲನೆ ಮಾಡಿ ಅನ್ನುವ ಸಂದೇಶವನ್ನು ಸಾರುವ ಪವಿತ್ರ ಕುರ್ಆನ್, ಎಲ್ಲರೊಂದಿಗೂ ಜೊತೆಯಾಗಿ ನಿಲ್ಲಿ ಅನ್ನುವಂತಹ ಆ ಪವಿತ್ರ ಕುರ್ಆನ್, ನಿಮ್ಮೊಂದಿಗೆ ಸಹಕರಿಸುವ, ಪ್ರೀತಿ ತೋರುವವರೊಂದಿಗೆ ಪ್ರೀತಿ ಹೊಂದಾಣಿಕೆಯೊಂದಿಗೆ, ಸೌಹಾರ್ದತೆಯೊಂದಿಗೆ ಬಾಳಿ ಅಂತ ಕುರ್ಆನ್ ಹೇಳ್ತಾ ಇದೆ. ಈ ಸಂದೇಶವೇ ನಮಗೆ ಜಾತ್ಯತೀತತೆಗೆ ಬಲವಾದ ಅಡಿಪಾಯ ಅಂತ ಹೇಳುತ್ತಾ ಈ ಪ್ರಮೇಯ ಮಾತಿನಲ್ಲಿ ಜಾತ್ಯತೀತತೆಯೇ ಈ ಭಾರತದ ಧರ್ಮ ಅಂತ ಹೇಳುತ್ತಾ ನನ್ನ ಮಾತಿಗೆ ನಾನು ವಿರಾಮ ಬಯಸುತ್ತೇನೆ. ಜೈ ಹಿಂದ್, ಜೈ ಭಾರತ್.